ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ತುಮಕೂರು ತಾಲೂಕಿನ ಬೆಳ್ಳಾವಿಯ ಶ್ರೀ ಕಾರದೇಶ್ವರ ಮಠದಲ್ಲಿ ಶ್ರೀ ಕಾರದ ಶಿವಯೋಗಿಗಳ ಗದ್ದುಗೆ ಲೋಕಾರ್ಪಣೆ ಸಮಾರಂಭ ಫೆಬ್ರವರಿ 14ರಿಂದ 16ರವರೆಗೆ ಏರ್ಪಡಿಸಲಾಗಿದೆ ಎಂದು ನಿರ್ದೇಶಕರಾದ TS ಗಟ್ಟಿ ತಿಳಿಸಿದ್ದಾರೆ. ಶ್ರೀಮಠದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ TS ಗಟ್ಟಿ ಅವರು, ಫೆಬ್ರವರಿ 14ರಿಂದ 16ರವರೆಗೆ ಮಠಕ್ಕೆ ತೆರಳಲು ತುಮಕೂರಿನ ಪ್ರವಾಸಿ ಮಂದಿರದಿಂದ ಬೆಳಗ್ಗೆ 9:30ಕ್ಕೆ ವಾಹನ ವ್ಯವಸ್ಥೆ ಮಾಡಲಾಗಿದ್ದು, ಮಾಧ್ಯಮ ಮಿತ್ರರು ಸಕಾಲಕ್ಕೆ ಆಗಮಿಸಬೇಕೆಂದು ವಿನಂತಿಸಿದರು.
ಸುರೇಶ್ ಗೌಡರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಸಹ ನಾನು ತುಂಬ ಹೃದಯ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೆ ಈ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಬಿಜೆಪಿ ಅಧ್ಯಕ್ಷರಾಗಿರ್ತಕ್ಕಂಥ ರವಿಶಂಕರ್ ಹೆಬ್ಬಾಕ್ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಸಹ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೆ ಈ ಭೋಜನ ಶಾಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಮೃತ್ಯುಂಜಯ ಅವರು ಇದ್ದಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೆ ಟ್ರಸ್ಟಿಗಳಲ್ಲಿ ಒಬ್ಬರಾಗಿರ್ತಕ್ಕಂಥ ಸದಾಶಿವನವರು ಇದ್ದಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೆ ಟ್ರಸ್ಟಿಗಳಲ್ಲಿ ಒಬ್ಬರಾಗಿರ್ತಕ್ಕಂಥ ಗಟ್ಟಿಯವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಸಹ ನಾನು ತುಂಬ ಹೃದಯ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೆ ಈ ಕಾರ್ಯಕ್ರಮದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಷಣ್ಮುಖಪ್ಪರು ಸಹ ಇದ್ದಾರೆ. ಅವ್ರಿಗೂ ಸಹ ಕಾರ್ಯಕ್ರಮಕ್ಕೆ ತುಂಬ ಹೃದಯ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ನಮ್ಮ ಭಕ್ತರಲ್ಲಿ ಈ ಮಠದ ಭಕ್ತರಲ್ಲಿ ಒಬ್ಬರಾಗಿರ್ತಕ್ಕಂಥ ಮಹೇಶ್ ಅಣ್ಣವರು ಬಂದಿದ್ದಾರೆ. ಅವ್ರಿಗೂ ಸಹ ನಾನು ಭಕ್ತಿಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಎಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ನಾನು ಈ ಮಠದ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ, ಉಮೇಶ್ ಅಂತ. ಪ್ರಥಮವಾಗಿ ಇದರ ಬಗ್ಗೆ ಪ್ರಾಸ್ತಾವಿಕವಾಗಿ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ರವಿ ಅಣ್ಣವರು ಒಂದೆರಡು ಮಾತಾಡ್ತಾರೆ.
ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಮೂರ್ತಯೇ ನಮಃ. ಎನ್ನ ಆರಾಧ್ಯ ಗುರುದೇವನಾಗಿರುವ ಕಾರದ ಮಹಾಶಿವಯೋಗಿಯನ್ನ ಸ್ಮರಣೆ ಮಾಡಿ ಅಂತಪ್ಪ ಕಾರದ ಮಹಾಶಿವಯೋಗಿಗಳವರ ಕರ್ತೃಗತಿಗೆ ಲೋಕಾರ್ಪಣೆ ಫೆಬ್ರವರಿ 14, 15, 16 ಇದರ ಉದ್ಘಾಟನೆಯನ್ನ ಇವತ್ತು ಪ್ರಾರಂಭ ಮಾಡೋದಕ್ಕೆ, ಲೋಕಾರ್ಪಣೆ ಮಾಡೋದಕ್ಕೆ ಪತ್ರಿಕೆ ಹಾಗೂ ಮಾಧ್ಯಮದವರೆಲ್ಲರೂ ಬಂದಿದ್ದೀರಿ. ನಿಮಗೆಲ್ಲರಿಗೂ ಮೊದಲಿಗೆ ನಾನು ನನ್ನ ಮಠದ ಪರವಾಗಿ ವೈಯಕ್ತಿಕವಾಗಿ ಅತ್ಯಂತ ಪವಿತ್ರವಾದ ರಾಷ್ಟ್ರ, ಆ ರಾಷ್ಟ್ರ ಅದರಲ್ಲಿ ಮಠಗಳ ಪರಂಪರೆ ಅತ್ಯಂತ ಶ್ರೇಷ್ಠವಾದದ್ದು. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದ್ರೆ, ಅನ್ನದಾನ, ಜ್ಞಾನದಾನ, ಆಶ್ರಯದಾನ ಈ ಜಗತ್ತಿಗೆ ಯಾವ್ದಾದ್ರೂ ಕೊಟ್ಟಿದೆ ಅಂದ್ರೆ ಅದು ಮಠಗಳು. ಆ ಮಠಗಳ ಪರಂಪರೆಯಲ್ಲಿ ಈ ಶ್ವೇತಕಮಟಾಪುರಿ ಅಂದ್ರೆ ಬೆಳ್ಳಾವಿ ಇತಿಹಾಸ ಅತ್ಯಂತ ಶ್ರೇಷ್ಠವಾದದ್ದು. ಈ ಬೆಳ್ಳಾವಿ ಇತಿಹಾಸ ಹೇಗಿದೆ ಅಂತಂದ್ರೆ, ನಾವೆಲ್ಲ ಕನ್ನಡಕ್ಕಾಗಿ ಹೋರಾಟ ಮಾಡಿದಂತಹ ಬೆಳ್ಳಾವಿ ಇತಿಹಾಸ ಇದೆ. ನರಹರಿ ಶಾಸ್ತ್ರಿಗಳಾಗಿರಬಹುದು, ರುದ್ರಪ್ಪ ಶಾಸ್ತ್ರಿಗಳಾಗಿರಬಹುದು, ಅಥವಾ ವೆಂಕಟನಾರಾಯಣಪ್ಪನವರು ಅಂತ ಹೇಳಿ ಇದ್ದಂತ ಊರಿದು. ಮತ್ತು ಬೆಳ್ಳಾವಿ ಅತ್ಯಂತ ಶ್ರೇಷ್ಠವಾದ ಒಂದು ವಾಣಿಜ್ಯ ಕೇಂದ್ರ ಇದು. ಆ ವಾಣಿಜ್ಯ ಕೇಂದ್ರ ಅಂದಿನ ಕಾಲದಲ್ಲಿ ತುಮಕೂರಿಗಿಂತಲೂ ಅತ್ಯಂತ ಶ್ರೇಷ್ಠವಾದ ವ್ಯಾಪಾರ ಮಾಧ್ಯಮ. ಆ ವ್ಯಾಪಾರ ಮಾಧ್ಯಮದಲ್ಲಿ
ಎಲ್ಲರನ್ನೂ ಪ್ರೀತಿ ಮಾಡುವಂಥದ್ದು, ಜಾತಿ ಭೇದವನ್ನ ಮೆಟ್ಟಿ ನಿಂತಿ ಬರುವಂತ ಎಲ್ಲ ಸಮಾಜದವ್ರಿಗೂ ಒಂದು ಮಾರ್ಗದರ್ಶನ ಕೊಡ್ತಾರೆ ಸ್ವಾಮೀಜಿಯವರು. ಸಾಕಷ್ಟು ಪ್ರವಾಸ ಮಾಡ್ತಾರೆ, ಸಮಾಜದ ಬಗ್ಗೆ ಅತ್ಯಂತ ಕಳಕಳಿ ಇಟ್ಟು ಕೆಲಸ ಮಾಡುತ್ತಾ ಇದ್ದಾರೆ ಸ್ವಾಮೀಜಿಯವರು. ಸುಮಾರು ಇದು ಮಠ 116 ವರ್ಷ ಹಿಂದೆ ಹೋದಂತ ನಮ್ಮ ಕಾರದ ಶಿವಯೋಗಿಗಳ ಒಂದು ಕೃತುಗದ್ದಿಗೆ ಲೋಕಾರ್ಪಣೆ ಕಾರ್ಯಕ್ರಮ ಬಹಳ ವಿಶೇಷವಾಗಿ ಇದಕ್ಕೊಂದು ಇತಿಹಾಸ ಹೇಳುವಂತ ಒಂದು ಮಠ. ಆ ಮಠದಲ್ಲಿ ನಾವೆಲ್ಲರೂ ಸೇರಿ ಒಂದು ಸೇವೆ ಮಾಡ್ತಿರುವಂಥದ್ದು ಭಾಗ್ಯ ನಮಗೆ. ಅದರಿಂದ ನಮ್ಮ ಸ್ವಾಮೀಜಿಯವರು ಕೂಡ ಬಹಳ ಶ್ರದ್ಧೆಯಿಂದ ಕಾಯಕವನ್ನ ಮಾಡ್ತಿದ್ದಾರೆ. ಈ ಮಠ ಅತ್ಯಂತ ಶ್ರೇಷ್ಠವಾಗಿ ಬೆಳಿಬೇಕು, ಸಿದ್ಧಗಂಗಾ ಮಠದ ಒಂದು ಇದರ ಲೆವೆಲ್ಗೆ ಇದು ಶ್ರೇಯಸ್ಸನ್ನ ಮಾಡಬೇಕು, ಮತ್ತೆ ಆ ಏಳಿಗೆನ ಪಡಬೇಕು ಅನ್ನೋದು ನಮ್ಮೆಲ್ಲರ ಅಪೇಕ್ಷೆ ಕೂಡ. ಅದರಿಂದ ನಾವು ಈ ಮಠದ ಜೊತೆ ಕೆಲಸ ಮಾಡ್ತಿದ್ದೇವೆ, ಬಹಳ ಸಂತೋಷ ಇದೆ. ಮತ್ತೆ ಈ ಒಂದು ಗದ್ದಿಗೆಯನ್ನ ಲೋಕಾರ್ಪಣೆ ಮಾಡುವಂತ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ನಮ್ಮ ವಿಜಯೇಂದ್ರ ಅಣ್ಣವರು, ಮತ್ತೆ ಇಲ್ಲಿಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪರಮೇಶ್ ಸಾಹೇಬರು, ಮತ್ತೆ ರಾಜಣ್ಣವರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಇದನ್ನ ಬಹಳ ಸರಳವಾಗಿ ಮತ್ತೆ ವಿಶೇಷವಾಗಿ ನಮ್ಮ ಸ್ವಾಮೀಜಿಯವರ ಅಧ್ಯಕ್ಷತೆಯಲ್ಲಿ ನಾವು ನೆರವೇರಿಸಿದ್ವಿ. ಎಲ್ಲರೂ ಸೇರ್ಕೊಂಡಿದ್ದಾರೆ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲ ಸಮಾಜದವರು ಸೇರಿ ಈ ಕಾರ್ಯಕ್ರಮ ಮಾಡ್ತಿದ್ರು. ಈ ಕಾರ್ಯಕ್ರಮಕ್ಕೆ ಈ ಜಿಲ್ಲೆಯ ಎಲ್ಲರೂ ಬರಬೇಕು ಅನ್ನೋದು, ಭಕ್ತರುಗಳು ಬರಬೇಕು ಅಂತ ಹೇಳಿ ನಮ್ಮ ಅಪೇಕ್ಷೆ. ಅದಕ್ಕೆ ನಿಮ್ ಸಹಕಾರ ಬೇಕು ಅಂತೇಳಿ, ಮೀಡಿಯಾದವ್ರ ಸಹಕಾರ ಬೇಕು, ಇದನ್ನ ಒಂದು ವಿಶೇಷವಾಗಿ ಕಾರ್ಯಕ್ರಮ ಮಾಡ್ಕೊಡ್ಬೇಕು ಅಂತ ಹೇಳಿ ನಿಮ್ಮನ್ನೆಲ್ಲ ಪ್ರಾರ್ಥನೆ ಮಾಡಕ್ಕೆ ಈ ಕಾರ್ಯಕ್ರಮಕ್ಕೆ ನಾವು ಕರೆದಿದ್ದೇವೆ. ಎಲ್ಲರೂ ಬಂದಿದ್ದೀರಾ, ಬಹಳ ಸಂತೋಷ ಆಗಿದೆ. ಈ ಕಾರ್ಯಕ್ರಮದ 3 ದಿನದ ಕಾರ್ಯಕ್ರಮವನ್ನು ಕೂಡ ಇದು ಪತ್ರಿಕೆಯಲ್ಲಿ ಬರೋದಕ್ಕೆ ಒಂದು ವಿಶೇಷವಾದ ಒಂದು ಗಮನವನ್ನು ಹರಿಸಬೇಕು ಅಂತೇಳಿ ಮಠದ ಪರವಾಗಿ ನಾನು ನಿಮ್ಮನ್ನ ಪ್ರಾರ್ಥನೆ ಮಾಡ್ತೀನಿ.
ತಿಪಟೂರು ತಾಲೂಕಿನ ಸುಕ್ಷೇತ್ರ ರಂಗನಹಳ್ಳಿ ಶ್ರೀ ಶನೇಶ್ವರ ಸ್ವಾಮಿಯ 21ನೇ ಜಾತ್ರಾ ಮಹೋತ್ಸವ ಫೆಬ್ರವರಿ 12ರಿಂದ 15ರವರೆಗೆ ಬಹಳ ವಿಜೃಂಭಣೆಯಿಂದ ನೆರವೇರಲಿದೆ ಎಂದು ಸಂಘದ ಸದಸ್ಯ ಚಂದ್ರಶೇಖರ್ ತಿಳಿಸಿದರು. ಗ್ರಾಮದ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಚಂದ್ರಶೇಖರ್ ಅವರು, ರಂಗನಹಳ್ಳಿ ಶ್ರೀ ಶನೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವವು ಬಹಳ ವೈಭವದಿಂದ ನಿರಂತರವಾಗಿ ಆಚರಿಸಿಕೊಂಡು ಬರುತ್ತಿದ್ದು, ಈ ಬಾರಿ ನಡೆಯುವ 21ನೇ ಜಾತ್ರಾ ಮಹೋತ್ಸವವು ಶ್ರೀ ಆಂಜನೇಯ, ಶ್ರೀ ದುರ್ಗಾ ಪರಮೇಶ್ವರಿ ಹಾಗೂ ಆದಿಪರಾಶಕ್ತಿ ಕಾಳಿದೇವಿಯರ ಆಗಮನದೊಂದಿಗೆ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ವಿಜೃಂಭಣೆಯಿಂದ ನೆರವೇರಲಿದೆ. ಆ 4 ದಿನಗಳ ಕಾಲ ಪಂಚಾಮೃತ, ಅಷ್ಟೋತ್ತರ, ಕುಂಕುಮಾರ್ಚನೆ ಹಾಗೂ ಜನಪದ ತಂಡಗಳು ಉತ್ಸವದಲ್ಲಿ ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಮಿತಿಯ ಸದಸ್ಯರಾದ ದೊಡ್ಡೇಗೌಡ, ಉಮೇಶ್, ಗಿರೀಶ್ ಮೊದಲಾದವರು ಹಾಜರಿದ್ದರು.
ತುಂಬ ಅದ್ಧೂರಿಯಾಗಿ ನಡೆಯಲು ಸಹಕಾರ ಮಾಡಿದ್ದಾರೆ. ಅವರಿಗೂ ಸಹ ನಾವೆಲ್ಲ ಈ ಜನಗಳಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಅದೇ ಶನಿವಾರದಂದು ಎಲ್ಲ ಸರ್ವಧರ್ಮ ಸಮ್ಮೇಳನ, ನಮ್ಮಲ್ಲಿ ಯಾವ ಜಾತಿ ಧರ್ಮ ಇಲ್ಲದೆ, ಸ್ವಾಮೀಜಿಗಳು ಇದು ಅಷ್ಟೇ, ಯಾವ ಭೇದ ಭಾವ ಇಲ್ಲದೆ ಎಲ್ಲರನ್ನೂ ಒಗ್ಗೂಡಿಸಿ ಈ ಜಾತ್ರಾ ಮಹೋತ್ಸವವನ್ನು ಏಳಿಗೆಗೆ ಶ್ರಮಿಸ್ತಿದ್ದೇವೆ. ಅದೇ ದಿನ ಶ್ರೀ ಸಿದ್ಧಗಂಗಾ ಹಾಸ್ಪಿಟಲಿಂದ ಏನು ಉಚಿತ ಆರೋಗ್ಯ ಶಿಬಿರವನ್ನು ಇಟ್ಕೊಂಡಿದ್ದಾರೆ. ಈ ಭಾಗದ ಸುತ್ತಮುತ್ತಲ ಏನೋ ಒಂದು ಬಡ ಜನ ಇದ್ದಾರೆ, ಅವ್ರಿಗೆ ಅನುಕೂಲವಾಗಲಿ ಅಂತೇಳಿ ಅದೊಂದು ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಮತ್ತೆ ಇಲ್ಲಿ ಎಲ್ಲ ಬರುವ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಆಗಲಿ, ಮೂಲಭೂತ ಸೌಕರ್ಯಗಳು ಎಲ್ಲ ವ್ಯವಸ್ಥೆ ಇರುವುದರಿಂದ ಅವ್ರಿಗೂ ಸಹ ನಾವು ಒಳ್ಳೆ ವ್ಯವಸ್ಥೆಯನ್ನು ಮಾಡಿಕೊಟ್ಟು.
ಈ ತ್ರಿವೇಣಿ ಸಂಗಮದಲ್ಲಿ ಪುಣ್ಯಸ್ನಾನ ಮಾಡಿದ್ದು ಪ್ರಯಾಗ್ರಾಜ್ನಲ್ಲಿ ಮಾಡಿದಷ್ಟೇ ಸಂತಸವಾಗಿದೆ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ಮೈಸೂರಿನಲ್ಲಿ ತಿಳಿಸಿದರು. ನಮ್ಮ ತ್ರಿವೇಣಿ ಸಂಗಮದ ಕಾವೇರಿ, ಕಪಿಲಾ, ಸ್ಫಟಿಕ ಬಹಳ ಪವಿತ್ರವಾದ ಸ್ಥಳ. ತಲಕಾಡಿನ ಗಂಗರು ಸೇರಿದಂತೆ ನಮ್ಮ ಅನೇಕ ಪೂರ್ವಜರು ಇದೇ ಸ್ಥಳದಿಂದ ಆಳಿದಂತಹ ದಾಖಲೆಗಳಿವೆ. ಈಗ ಅನೇಕ ಮಠಾಧೀಶರು ಕರ್ನಾಟಕದಲ್ಲಿ ಕುಂಭಮೇಳದ ಪರಂಪರೆಯನ್ನ ಬೆಳೆಸಿಕೊಂಡು ಬಂದಿದ್ದಾರೆ. ಇದು ಕೂಡ ಯಾವುದಕ್ಕೂ ಕಡಿಮೆ ಇಲ್ಲ. ನಿನ್ನೆ ರಾತ್ರಿ ನಾನು ಕೂಡ ಕುಂಭಮೇಳದಲ್ಲಿ ಸ್ನಾನ ಮಾಡಿದೆ. ನೀರು ಬಹಳ ಪವಿತ್ರವಾಗಿದೆ. ನಾವು ಇದನ್ನ ಉಳಿಸಿ ಬೆಳೆಸಿಕೊಂಡು ಹೋಗಬೇಕು. ನಮ್ಮ ನಾಡಿನಲ್ಲಿ ಇಂಥ ಜಾಗ ಇರುವುದು ನಮ್ಮೆಲ್ಲರ ಭಾಗ್ಯ. ಮೈಸೂರು ಜಿಲ್ಲಾಡಳಿತವು ಗಂಗಾರತಿ ಮಾದರಿಯಲ್ಲಿಯೇ ಕಾವೇರಿ ಆರತಿ ಮಾಡಿದ್ದಾರೆ. ಬಹಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಎಂದು ಡಿಕೆ ಶಿವಕುಮಾರ್ ಪ್ರಶಂಸೆ ವ್ಯಕ್ತಪಡಿಸಿದರು. ಇತಿಹಾಸ ಪ್ರಸಿದ್ಧ ಶ್ರೀ ಕ್ಷೇತ್ರ ಮದನಘಟ್ಟದಲ್ಲಿ ಉದ್ಭವ ಮೂರ್ತಿಯಾಗಿ ನೆಲೆಸಿರುವ ಶ್ರೀ ಮಾರಮ್ಮ ದೇವಿಯ ನೂತನ ರಥದ ಲೋಕಾರ್ಪಣಾ ಕಾರ್ಯಕ್ರಮ ಫೆಬ್ರವರಿ 5ರಿಂದ ಫೆಬ್ರವರಿ 7ರವರೆಗೆ ಗುಬ್ಬಿ ತಾಲೂಕು ನಿಟ್ಟೂರು ಹೋಬಳಿ ಮದನಘಟ್ಟದಲ್ಲಿ ಅದ್ದೂರಿಯಾಗಿ ನಡೆಯಿತು. ಮದನಘಟ್ಟ ಶ್ರೀ ಮಾರಮ್ಮ ದೇವಿಯ ನೂತನ ರಥೋತ್ಸವವನ್ನು ಶ್ರೀ ಸಿದ್ದಲಿಂಗೇಶ್ವರ ಮಹಾಸಂಸ್ಥಾನ ಗೊಲ್ಲಹಳ್ಳಿ ವಿದ್ಯಾಶಂಕರ ಮಹಾಸ್ವಾಮಿಗಳ ಅಮೃತ ಹಸ್ತದಿಂದ ಲೋಕಾರ್ಪಣೆಗೊಳಿಸಿದರು. ಶ್ರೀ ಮಾರಮ್ಮ ದೇವಿಯ ನೂತನ ರಥದ ಲೋಕಾರ್ಪಣೆ ವೇಳೆ ಗುಬ್ಬಿ ತಾಲೂಕಿನ ಬೆಟ್ಟದಹಳ್ಳಿಯ ಗವಿಮಠದ ಚಂದ್ರಶೇಖರ ಸ್ವಾಮೀಜಿಗಳು, ಚಿಕ್ಕನಾಯಕನಹಳ್ಳಿ ತಾಲೂಕಿನ ಗೋಡೆಗೆರೆ ಮಹಾಸಂಸ್ಥಾನ ಮಠದ ಮೃತ್ಯುಂಜಯ ದೇಶಿಕೇಂದ್ರ ಮಹಾಸ್ವಾಮೀಜಿಗಳ ಸಮ್ಮುಖದಲ್ಲಿ ಅತ್ಯಂತ ಸಂಭ್ರಮದಿಂದ ನೆರವೇರಿತು.
ಕಾಮೇಶ್ವರ್ಯೈ ಚ ಧೀಮಹಿ ತನ್ನಃ ಶಕ್ತಿಃ ಪ್ರಚೋದಯಾತ್ ಸ್ವಾಹಾ.
ಇನ್ನು ಈ ರಥೋತ್ಸವದಲ್ಲಿ ವಿಶೇಷವಾಗಿ ನವದುರ್ಗೆಯರು ದಿವ್ಯ ಸಾನ್ನಿಧ್ಯ ವಹಿಸಿದರು. ರಥೋತ್ಸವದ ವೇಳೆ 101 ಕುಂಭಗಳು ಮತ್ತು ವೀರಗಾಸೆ, ನಂದಿಧ್ವಜ, ಚಟ್ಟಿಮೇಳ, ವಿಶೇಷ ಅರೆವಾದ್ಯ ಹಾಗೂ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಸಂಭ್ರಮ ಸಡಗರದಿಂದ ರಥೋತ್ಸವ ಜಾತ್ರಾ ಮಹೋತ್ಸವ ನಡೆಯಿತು.
ಶ್ರೀ ಮಾರಮ್ಮ ದೇವಿಯ ನೂತನ ರಥೋತ್ಸವ ಲೋಕಾರ್ಪಣೆ ವೇಳೆ ಪ್ರತಿಷ್ಠಾಪನೆ, ಹೋಮ, ಮಹಾಬಲಿ, ದುರ್ಗಾ ಹೋಮ ವಿಶೇಷವಾಗಿ ನಡೆದವು. ದೂರ ದೂರಿನಿಂದ ಬಂದ ಭಕ್ತಾದಿಗಳಿಗೆ 3 ದಿನಗಳ ಕಾಲ ಅನ್ನದಾಸೋಹವನ್ನ ಏರ್ಪಡಿಸಲಾಗಿತ್ತು. ಸುಮಾರು 10,000 ಭಕ್ತಾದಿಗಳು ತಾಯಿಯ ಕೃಪೆಗೆ ಪಾತ್ರರಾದರು. ವಿಶೇಷವಾಗಿ ನವದುರ್ಗೆಯರು ನೂತನ ರಥದ 3 ಸುತ್ತು ಪ್ರದಕ್ಷಿಣೆ ಹಾಕುವ ಮೂಲಕ ಮದನಘಟ್ಟ ಮಾರಮ್ಮ ದೇವಿಗೆ ಮೆರುಗು ತಂದುಕೊಟ್ಟಿತು. ಈ ಮಹಾರಥೋತ್ಸವ ಹಾಗೂ ಶ್ರೀ ಮಾರಮ್ಮ ದೇವಿಯ ವೈಭವವನ್ನ ಭಕ್ತಾದಿಗಳು ಕಣ್ತುಂಬಿಕೊಂಡರು. ಕೌಟುಂಬಿಕ ಸಮಸ್ಯೆಗಳಿಂದ ನೊಂದು ಬಂದ ಭಕ್ತಾದಿಗಳಿಗೆ ಸದಾಕಾಲವೂ ನಗುಮುಖದಿಂದ ಶಾಂತಿ ನೆಮ್ಮದಿಯನ್ನ ಕೊಟ್ಟು ಸಂತೋಷವನ್ನ ಉಂಟು ಮಾಡುವುದು ಈ ದೇವಿಯ ವಿಶೇಷತೆಯಾಗಿದೆ. ಶ್ರೀ ರಾಮ ಜನ್ಮಭೂಮಿ ದೇಗುಲದ ಪ್ರಮುಖ ಅರ್ಚಕ ಸತ್ಯೇಂದ್ರ ದಾಸ್ ಅವರು ಪಿಐಜಿ ಲಕ್ನೋ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. 85 ವರ್ಷ ವಯಸ್ಸಿನ ಅವರು ಬ್ರೈನ್ ಹ್ಯಾಮರೇಜ್ನಿಂದ ನಿಧನರಾಗಿದ್ದಾರೆ ಎಂದು ವೈದ್ಯರು ತಿಳಿಸಿದ್ದಾರೆ. ಮಹಂತ್ ಸತ್ಯೇಂದ್ರ ದಾಸ್ ಅವರು 1993ರಿಂದ ರಾಮಲಲ್ಲನಿಗೆ ಸೇವೆ ಸಲ್ಲಿಸುತ್ತಿದ್ದು, ಕಳೆದ ಕೆಲವು ತಿಂಗಳಿನಿಂದ ಅವರ ಆರೋಗ್ಯ ಹದಗೆಟ್ಟಿತ್ತು. ಜನವರಿ 29ರಂದು ಅವರು ಮೆದುಳಿನ ಪಾರ್ಶ್ವವಾಯುಗೆ ತುತ್ತಾಗಿದ್ದರು. ಬಳಿಕ ಅವರನ್ನ ಅಯೋಧ್ಯೆಯ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಇಲ್ಲಿಂದ ಅವರನ್ನ ಲಕ್ನೋದಲ್ಲಿರುವ ಸಂಜಯ್ ಗಾಂಧಿ ಸ್ನಾತಕೋತ್ತರ ವೈದ್ಯಕೀಯ ಸಂಸ್ಥೆಗೆ ಶಿಫಾರಸು ಮಾಡಿದ್ದು, ಫೆಬ್ರವರಿ 4ರಿಂದ ಚಿಕಿತ್ಸೆ ಮುಂದುವರೆದಿತ್ತು.
पुजारी जी के निधन पर पूरे संत महंत राम भक्त पूरी दुख से ही पूरा बहा हुआ है। पूरे देश नहीं, हर देश विदेश के लोग राम जन्मभूमि के पुजारी सत्येंद्र दास जी को जानते थे। आज हम सब के बीच में नहीं रहे, ये पूरी दुख की ये लहर है। पूरा संत समाज, राम भक्त जितने भी अधिकारी, देश के प्रधानमंत्री, प्रदेश के मुख्यमंत्री जितने भी है।
ಸತ್ಯೇಂದ್ರ ದಾಸ್ ಅವರ ನಿಧನದ ಸುದ್ದಿಯನ್ನ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಸಂವಾದ ಕೇಂದ್ರ ಘೋಷಿಸಿದೆ. ಹೇಳಿಕೆಯಲ್ಲಿ ಮಾಘ ಪೌರ್ಣಿಮೆಯ ಶುಭ ದಿನದಂದು ಬೆಳಗ್ಗೆ 7ಕ್ಕೆ ಮುಖ್ಯ ಅರ್ಚಕರು ಇಹಲೋಕ ತ್ಯಜಿಸಿದ್ದಾರೆ ಎನ್ನಲಾಗಿದೆ. ವಸತಿ ನಿಲಯದಲ್ಲಿ ಬೆಳಗಿನ ಉಪಹಾರ ಸೇವಿಸಿ ಸುಮಾರು 20ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಸ್ವಸ್ಥರಾಗಿರುವ ಘಟನೆ ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಲಕ್ಕನಹಳ್ಳಿಯಲ್ಲಿ ನಡೆದಿದೆ. ಉಪಹಾರ ಸೇವಿಸಿ ವಿದ್ಯಾರ್ಥಿಗಳಿಗೆ ವಾಂತಿ ಭೇದಿ ಕಾಣಿಸಿಕೊಂಡಿದೆ. ತಕ್ಷಣ ಅವರನ್ನ ಶಿರಾ ತಾಲೂಕು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ತಾಲೂಕು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆಸ್ಪತ್ರೆಗೆ ಟಿಎಚ್ಒ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಹೌದಾ?
ಅಧ್ಯಕ್ಷರ ಹತ್ರ ನಾವು ಎಮರ್ಜೆನ್ಸಿ ಕೊಟ್ಟಿದ್ದೀವಿ, ಮಾತ್ರ ಕೊಟ್ಟಿದ್ದೀವಿ. ಆಂಬುಲೆನ್ಸ್ ಫೋನ್ ಮಾಡಿ ನಮ್ಮ ಹೈಯರ್ ಹಾಸ್ಪಿಟಲ್ ಫೋನ್ ಮಾಡಿದ್ವಿ. ಒಂದು ಟೀಮ್ ಬರ್ತಾರೆ. ಅಲ್ಲಿ ಎಮರ್ಜೆನ್ಸಿ ಯಾರು ಇದ್ರೆ ಅವ್ರನ್ನ ಕರೆಕ್ಟ್ ಕರ್ಕೊಂಡೋಗಿ ಇದಕ್ಕೆ ಹಾಕಪ್ಪ ಚಂದ ಅಂತ ಹೇಳಿದ್ದಾರೆ. ಈಗ ಆಂಬುಲೆನ್ಸ್ ಬರ್ತಾರೆ, ಟೈಮ್ ಬಂದ ಸೀರಿಯಸ್ ಕಳ್ಸ್ಕೊಡ್ತೀನಿ. ಮಿಕ್ಕಿದ್ದ ನಾವು.
ಶಿರಾ ತಾಲೂಕು ಹುಲಿಕುಂಟೆ ಹೋಬಳಿ ಕರದಾಸಹಳ್ಳಿ ಗ್ರಾಮ, ಕುಮಾರನಾಥ ಗ್ರಾಮಸ್ಥ, ಕರದಾಸಹಳ್ಳಿ ಗ್ರಾಮಸ್ಥ. ಲಕ್ಕನಹಳ್ಳಿ ಹಾಸ್ಟೆಲಲ್ಲಿ ತಡಕಲೂರು ವ್ಯಾಪ್ತಿಗೆ ಒಳಪಟ್ಟಂಥ ಎಲ್ಲ ವಿದ್ಯಾರ್ಥಿಗಳೇ ಹೆಚ್ಚು. ಹಾಗಾಗಿ ಆ ಒಂದು ಹಾಸ್ಟೆಲ್, ಮೆಟ್ರಿಕ್ ಹಾಸ್ಟೆಲಲ್ಲಿ ಸಂಜೆ ನಡೆದಂಥ ಒಂದು ಭೋಜನ ಸಮಯದಲ್ಲಿ ಚಿಕನ್ ಹಾಗೂ ಮತ್ತಿತರ ಊಟದ ವ್ಯವಸ್ಥೆಯಲ್ಲಿ ಫುಡ್ ಪಾಯ್ಸನ್ ಆಗ್ಬಿಟ್ಟು ವಿದ್ಯಾರ್ಥಿಗಳಿಗೆ ಭಾಳ ತೊಂದರೆಯನ್ನು ಉಂಟಾಗಿದೆ. ಈ ಕೂಡಲೇ ಅಲ್ಲಿ ಇದ್ದಂತಹ ಸಿಬ್ಬಂದಿಯವರು, ಅಲ್ಲಿದ್ದಂಥ ಮುಖ್ಯಸ್ಥರಾದಂಥ ಜಯಣ್ಣ, ಹಾಸ್ಟೆಲ್ ವಾರ್ಡನ್ ಆಗಿರ್ತಕ್ಕಂಥ ಜಯಣ್ಣ ಅವರು ಅಲ್ಲಿ ಗೈರುಹಾಜರಾಗಿದ್ದಾರೆ. ಅಲ್ಲಿ ಮಕ್ಕಳ ಪರಿಸ್ಥಿತಿಯನ್ನು ಯಾರೂ ಕಂಡಿಲ್ಲ. ಕೂಡಲೇ ಅಲ್ಲಿ ಶಿಕ್ಷಣ ಇಲಾಖೆಯ ಪಟ್ಟಂಥ ಶಿಕ್ಷಕರು ಹಾಗೂ ಅಲ್ಲಿರ್ತಕ್ಕಂಥ ಎಲ್ಲ ವ್ಯವಸ್ಥಾಪಕರು ಬಂದು ಇಲ್ಲಿ ಮಕ್ಕಳನ್ನು ಕರ್ಕೊಬಂದು ಇಲ್ಲಿ ಫಸ್ಟ್ ಏಡ್ ಮಾಡಿಸಿದ್ದಾರೆ. ಹಾಗೂ ಮುಂದಕ್ಕೆ ಶಿರಾ ತಾಲೂಕಿಗೆ ಈಗ ಕಳಿಸಿದ್ದಾರೆ. ಕೂಡಲೇ ಈ ತಾಲೂಕಿನ ಸಮಾಜ ಕಲ್ಯಾಣ ಅಧಿಕಾರಿಗಳು ಹಾಗೂ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಹಾಗೂ ನಮ್ಮ ಅಧ್ಯಕ್ಷರು ಕೂಡ ಬಂದಿದ್ದಾರೆ. ಅಲ್ಲೇ ಬಂದು ಇಲ್ಲಿ ಏನಾಗಿದೆ ಎತ್ತ ಅಂತೆಲ್ಲ ನೋಡಿದ್ದಾರೆ. ಆಗ ಫಸ್ಟ್ ಏಡ್ ಮಾಡಿ ಎಲ್ಲ ಕಳಿಸಿದಂಥ ಸಂದರ್ಭದಲ್ಲಿ ಇಲಾಖೆಯ ಸಂಬಂಧಪಟ್ಟ ಇಲಾಖೆಯ ಹೊರಟಲ್ಲಿ ಇಲ್ಲಿ ಗೈರು ಹಾಜರಾಗಿದ್ದಾರೆ. ಮಕ್ಕಳಿಗೆ ಯಾವುದೇ ತರಹದ ಅವಶ್ಯಕತೆ ಉಳ್ಳಂತಹ ಒಂದು ವ್ಯವಸ್ಥೆ ಮಾಡಿಲ್ಲ. ಹಾಗೂ ಫುಡ್ ಪಾಯ್ಸನ್ ಜಾಸ್ತಿ ಆಗಿರೋದ್ರಿಂದ ಆಹಾರದಲ್ಲಿ ತೊಂದರೆ ಆಗಿದೆ. ಮಕ್ಕಳಿಗೆ ಚೆನ್ನಾಗಿ ನೋಡ್ಕೋಬೇಕಾಗಿ ವಿನಂತಿ.
ಸರ್, ನನ್ನ ಹೆಸರು ಡಾಕ್ಟರ್ ಕಾಂತರಾಜ್ ಅಂತ ಸರ್. ಈ ಒಂದು ಚಿರ್ತಲ್ ಮೆಡಿಕಲ್ ಹಾಸ್ಪಿಟಲ್ ಸರ್. ನಾನು ನಿನ್ನೆ ನೈಟು ಗೌರ್ಮೆಂಟ್ ಹಾಸ್ಪಿಟಲ್ಲಿ ಟೋಟಲ್ 10ರಿಂದ 20 ಮಕ್ಕಳು ನಾನ್ ವೆಜ್ ತಿಂದಿದ್ದಾರೆ, ಅಂದರೆ ಚಿಕನ್ ತಿಂದಿದ್ದಾರೆ. ಆ ಚಿಕನ್ ತಿಂದಾದ್ಮೇಲೆ ಬೆಳಗ್ಗೆ ಅವರಿಗೆ ಜಾಸ್ತಿ ಲೂಸ್ ಮೋಷನ್ ಆಯಿತು, ಯಾವ್ದಾದ್ರು ವಾಂತಿ ಆಯಿತು, ಪ್ಲಸ್ ಹೊಟ್ಟೆ ನೋವು ಆಯಿತು, ಸುಸ್ತು ನಿಶಕ್ತಿ ಆಯಿತು ಅಂತ ಬಂದಿದ್ದಾರೆ ಸರ್. ನಮ್ಮ ಆಸ್ಪತ್ರೆ ಟೋಟಲಿ 15ರಿಂದ 18 ಜನ ಬಂದಿದ್ದಾರೆ. 15 ಜನಕ್ಕೆ ನಾವೆಲ್ಲ ಫಸ್ಟ್ ಏಡ್ ಟ್ರೀಟ್ಮೆಂಟ್ ಏನು ಕೊಡಬೇಕೆಲ್ಲ ಕೊಟ್ಟಿದ್ವಿ. ಪ್ಲಸ್ ನಾನು THಗೆ ಮಾಹಿತಿ ಕೊಟ್ಟಿದ್ದೀನಿ, ನಮ್ಮ ಸೀನಿಯರ್ ಶಂಕರ್ ಇದು ಅವ್ರಿಗೂ ಮಾಹಿತಿ ಕೊಟ್ಟಿದ್ದೀನಿ. ಈಗ ಆಲ್ಮೋಸ್ಟ್ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗಿ ಸಕ್ಸಸ್ ಆಗಿದೆ. ಯಾವುದೋ ಅಂಥದ್ದು ಗಾಬರಿ ಅಗತ್ಯ ಇಲ್ಲ. ಆದಷ್ಟು ನಾನು ಈಗ ಸದ್ಯಕ್ಕೆ ಒಂದು ಆಂಬುಲೆನ್ಸಲ್ಲಿ ಒಂದು 8-10 ಜನ ಕಳ್ಸಿಕೊಟ್ಟಿದ್ದೀನಿ. ನಾನು ಡೈರೆಕ್ಟ್ ಶಿರಾಗೆ ನಾನು ಫೋನ್ ಮಾಡಿದ್ದೀನಿ. ಅಲ್ಲಿ ಮತ್ತು ಇನ್ನೊಂದು ಇಬ್ಬರು ಮೂವರು ಸೀರಿಯಸ್ ಆಗಿದ್ರೆ ಅದು ಇನ್ನೊಂದು ಆಂಬುಲೆನ್ಸ್ ಫೋನ್ ಮಾಡಿದ್ದೀನಿ. ಅದು ಡೈರೆಕ್ಟ್ ಶಿರಿಂದ ಬರ್ತದೆ. ಇದು ಈಗ ಆಂಬುಲೆನ್ಸ್ ಹುಲಿಕುಂಟೆಯಲ್ಲಿದೆ ಸರ್. ಯಾವುದೇ ಕಾರಣಕ್ಕೆ ಏನು ತೊಂದರೆ ಆಗಿಲ್ಲ. ಅದು ಗೌರ್ಮೆಂಟ್ ಹಾಸ್ಟೆಲ್ ಅಲ್ವಾ, ಹಾಂ, ಅದಕ್ಕೆ ಈ ಥರ ಆಗಿರೋದು ಸರ್ ಫುಡ್ ಪಾಯ್ಸನ್.
ಅದೇ ಯಾವ ಥರ ಗೌರ್ಮೆಂಟ್ ಹಾಸ್ಪಿಟ್ಲ್?
ಅದು ಆ್ಯಕ್ಚುಲಿ ನಮಗೆ ನಾವು ಸಸ್ಪೆಂಡ್, ನಾವು ಫುಡ್ ಸ್ಯಾಂಪಲ್ ಕಳ್ಸಾದ್ರೆ ನಮ್ಗೆ ಪಕ್ಕ ಗೊತ್ತಾಗುತ್ತೆ ಎಲ್ಲಿದೆ ಅಂತ. ಈಗ ನಮ್ಮದು ಕೈಲಿ ಬಂದು ಫುಡ್ ಪಾಯ್ಸನ್ ಅಂತ ಬರ್ತೇವೆ. ಎನಿ ಹೋ ವಾಂತಿ ವಾಂತಿ, ಬೇದಿ ಬೇದಿ, ಹೊಟ್ಟೆ ನೋವು. That's called ನಾವು ಇಂಗ್ಲೀಷನ್ನು ಜಿ ಅಂತ ಹೇಳ್ತೀವಿ. That's gastroenteritis with severe dehydration ಅಂತ ಹೇಳ್ತೀವಿ. ಅದಕ್ಕೆ ನಾವು ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ, ಎಲ್ಲ ಸಕ್ಸಸ್ ಆಗಿದೆ ಸರ್. ಇನ್ನೊಂದಿಬ್ಬರು ಮಕ್ಕಳಿದ್ದಾರೆ, ಅವರು ಸ್ಟೇಬಲ್ ಆಗಿದ್ದಾರೆ. ಅವರು ನಾನು ಶಿರಾದಲ್ಲಿ ಫೋನ್ ಮಾಡಿದ್ದೀನಿ. ಶಿರಾಯಿಂದ ಹುಲಿಕಂಡ ಆಂಬುಲೆನ್ಸ್ ಬರ್ತದೆ, ಅಂದ ನಿಯರ್ ಹುಲಿಕಂಡ ಬರ್ತದೆ. ಮುಖ್ಯ ಕಳ್ಸ್ಕೊಂಡು ಸರ್. ಅಂತ ಅವಸ್ಥೆ ಏನೆಲ್ಲ ಚೆನ್ನಾಗಿದೆ ಸರ್. ಏನು ತೊಂದರೆ ಎಲ್ಲ ಮಕ್ಕಳು ಚೆನ್ನಾಗಿ, ಏನು ತೊಂದರೆ ಇಲ್ಲ ಸರ್.
ಅಲ್ಲ, ಇವಾಗ ಸಿರಾಕ್ಕೆ ಹೋಗಿರೋ ರೆಫರ್ ಮಾಡಿರುವಂತಹ ಮಕ್ಕಳು ಎಷ್ಟಿದ್ದಾರೆ?
ಸೀರಿಯಸ್ ಆಗಿರೋ ಕೇಸ್ಗಳು?
Serious sir,
serious severe case ಯಾವನ ಇದಾವ?
ಟೋಟಲ್ ಅದೊಂದು 2 ಕೇಸ್ ಸೀರಿಯಸ್ ಇತ್ತು ಸರ್. ಅದಕ್ಕೆ ನಾನು ಅವ್ರಿಗೆಲ್ಲ ಫಸ್ಟ್ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ನಾನು ಲೆಟರ್ ಬರ್ದಿಟ್ಟು ಕಳ್ಸ್ಕೊಟ್ಟು ಕಳ್ಸಿದ್ದೆ ಸರ್. ಇಬ್ಬರು ಸೀರಿಯಸ್ ಆಗಿದೆ ಸರ್, ಮಿಕ್ಕಿದವರು ಸ್ಟೇಬಲ್ ಇತ್ತು ಸರ್. ಜಾಸ್ತಿ ವಾಂತಿ ವಾಂತಿ ಬೇರೆ ಬಿದ್ದಿದ್ದು ಈ ಥರ severe dehydration sir.
India's Got Talent ಶೋಗೆ ಸಂಬಂಧಿಸಿದ ಪ್ರಕರಣದಲ್ಲಿ ಸಾಮಾಜಿಕ ಮಾಧ್ಯಮ ಪ್ರಭಾವಿ ಅಪೂರ್ವ ಮುಖೀಜಾ ಇಂದು ಕಾರ್ ಪೊಲೀಸ್ ಠಾಣೆಯಲ್ಲಿ ಪೊಲೀಸರ ಮುಂದೆ ಹಾಜರಾಗಿದ್ದಾರೆ. ಶೋನಲ್ಲಿ ನಿಂದನೆಯ ಮತ್ತು ಅಸಭ್ಯ ಭಾಷೆ ಬಳಸಿದ ಆರೋಪದ ಮೇಲೆ ಯೂಟ್ಯೂಬರ್ ರಣವೀರ್ ಅಲಹಾಬಾಡಿಯ, ಸಾಮಾಜಿಕ ಮಾಧ್ಯಮದ ಪ್ರಭಾವಿ ಅಪೂರ್ವ ಮಖೀಜಾ, ಹಾಸ್ಯನಟ ಸಮಯ್ ರೈನಾ ಮತ್ತು ಇಂಡಿಯಾಸ್ ಗಾಟ್ ಟ್ಯಾಲೆಂಟೆಡ್ ಕಾರ್ಯಕ್ರಮದ ಸಂಘಟಕರ ವಿರುದ್ಧ ದೂರು ದಾಖಲಿಸಲಾಗಿದೆ. ತಮಿಳು ಸೂಪರ್ ಸ್ಟಾರ್ ಹಾಗೂ ರಾಜಕಾರಣಿ ಕಮಲ್ ಹಾಸನ್ ಅವರನ್ನ ಡಿಎಂಕೆ ಪಕ್ಷವು ರಾಜ್ಯಸಭೆಗೆ ನಾಮನಿರ್ದೇಶನ ಮಾಡುವ ಸಾಧ್ಯತೆ ಇದೆ ಎನ್ನಲಾಗಿದೆ. ಕಾರಣ, ತಮಿಳುನಾಡು ಹಿಂದೂ ಧಾರ್ಮಿಕ ಮತ್ತು ಧರ್ಮಾದಾಯ ದತ್ತಿ ಸಚಿವ PK Shekhar Babu ಅವರು ಬುಧವಾರ ಕಮಲ್ ಹಾಸನ್ ಅವರ ನಿವಾಸದಲ್ಲಿ ಭೇಟಿಯಾದ ನಂತರ ಚರ್ಚೆಗೆ ಮತ್ತೆ ಬಲ ಬಂದಂತಾಗಿದೆ. ಮಕ್ಕಳ್ ನಿಧಿ ವಯಂ ಎಂಬ ರಾಜಕೀಯ ಪಕ್ಷವನ್ನ ಸ್ಥಾಪಿಸಿದ ಕಮಲ್ ಹಾಸನ್ 2024ರ ಲೋಕಸಭಾ ಚುನಾವಣೆಯ ಸಮಯದಲ್ಲಿ INDIA ಮೈತ್ರಿಕೂಟದೊಂದಿಗೆ ಮೈತ್ರಿ ಮಾಡಿಕೊಂಡಿದ್ದರು ಮತ್ತು ತಮಿಳುನಾಡಿನಲ್ಲಿ ಡಿಎಂಕೆ ನೇತೃತ್ವದ ರಂಗದ ಪರವಾಗಿ ವ್ಯಾಪಕವಾಗಿ ಪ್ರಚಾರ ಮಾಡಿದ್ದರು. ಈ ಚುನಾವಣೆಯಲ್ಲಿ ರಾಜ್ಯದ ಎಲ್ಲಾ 39 ಲೋಕಸಭಾ ಸ್ಥಾನಗಳನ್ನು ಗೆಲ್ಲುವ ಮೂಲಕ ಮೈತ್ರಿಕೂಟವು ಕ್ಲೀನ್ ಸ್ವೀಪ್ ಮಾಡಿಕೊಂಡಿತ್ತು. ಸಾರ್ವತ್ರಿಕ ಚುನಾವಣೆ ಸಮಯದಲ್ಲಿ ಡಿಎಂಕೆ ಪರವಾಗಿ ಕಮಲ್ ಹಾಸನ್ ಪ್ರಚಾರ ಮಾಡಿದ್ದಕ್ಕೆ ಪ್ರತಿಯಾಗಿ ಅವರಿಗೆ ರಾಜ್ಯಸಭಾ ಸದಸ್ಯತ್ವ ನೀಡುವುದಾಗಿ ಮುಖ್ಯಮಂತ್ರಿ ಮತ್ತು ಪಕ್ಷದ ಮುಖ್ಯಸ್ಥ MK Stalin ಭರವಸೆ ನೀಡಿದ್ದಾರೆ ಎನ್ನಲಾಗಿದೆ. ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.